ಏ, ಎದಕ್ ಕುಂತಿದ್ದೀರಿ ಇಣ್ಗಳು ತಿನ್ಕೋತ? ಒಂದ್ 3 ದಿನ ಆಯ್ತು ಮಿಕ್ಸರ್ ಚಾಲೂ ಆಗೋಲ್ದು. ಕೊಬ್ಬರಿ ಏನ್ ಕೈಲೇ ಜಜ್ಲಿ ನಾನು? ಹೋ ರಿಪೇರಿ ಮಾಡ್ಕೊಂಡ್ ಬಾ.
ಏ ಏನ ನನ್ಗ ಬೆದರಿಸ್ತಿಯಲ್ಲ, ನನ್ಗ ಬೇಯಕ್ ಬರ್ತೀಯಲ್ಲ, ಯಾಕೆ ಹೆಂಗ್ ಕಾಣುತ್ತೆ? ಸಣ್ಣ ಕಡಿತದ ಜೀವ. 3 ದಿನ ಆಯ್ತಂತ ಹೇಳ್ತಿದ್ದಿ ಬಂದಾಗಿ, ಇಷ್ಟು ದಿನ ಏನ್ ಮಾಡಿದಿ? ಮಲ್ಲ ಹೇಳ್ಬೇಕಿಲ್ಲ, ಜಜ್ಜುತ್ತಿದ್ದಿಲ್ಲ. ಏನಾಯ್ತು ಹೋಗು, 2 ದಿನ ಜಜ್ಕೋ ಹೋಗು. ಬಂದಾಳಿಲ್ಲಿ.
ಏನು ನಾ ಜಜ್ಕೋಬೇಕು? ನನಗೆ ಜಜ್ಕೊಳ್ಳೋದಾಗುದಿಲ್ಲ. ಜಜ್ಜುದಿದ್ರ ಸೀದಾ ಜಜ್ಜು.
ಜಜ್ಜುತ್ತಿದ್ನಿ ಜಜ್ಜುತ್ತಿದ್ನಿ, ಮೊದಲು ಹಂಗೆ ಏಟು ಬೀಳವಲ್ದು, ಹಿಂಗ ಎತ್ತಿ ಹಾಕುದ್ರಾಗನ ಕೊಬ್ಬರಿ ಸಿಡಿದು ಹೊಂಟದ. ಮತ್ತೆ ಹೇಳ್ತಾಳೆ ಹೇಳ್ತಾಳೆ, ಯಾಕ ಮೊದಲು ಜಜ್ಜಿಲ್ಲ, ಈಗ ಮಿಕ್ಸರ್ ಬಂದದ. ಮೊದಲೇನು ಮಿಕ್ಸರ್ ಇತ್ತನ? ನಾ ಜಜ್ಜಿದಾಗನ ನೀ ತಿಂತಿದ್ದಿ. ಹೇಳ್ತಾಳಕಿ ನನಗ ಹೇಳ್ತಾಳ, ವಾರದಾಗ 3 ದಿನ ಜಜ್ಜಿ ಕೊಟ್ಟಾಗ ನಾ ತಿಂತಿದ್ದಿ.
ನೀ ಜಜ್ಜುದು ಕುಟ್ಟುದು ಊರು ಸಾಬರೆಲ್ಲ ಹೇಳದ್ ಬೇಡ. ಅಲ್ಲಿ ಒಗ್ಗರಣೆ ಇಟ್ಟಿನಿ, ಕೊಬ್ಬರಿ ಬೇಕು. ಈಗ ನೀ ಹೋತೆ ನಾ ಹೋಗ್ಬೇಕ ರಿಪೇರಿ ಮಾಡ್ಸ್ಕೊಂಡ್ ಬರ್ಲಾಕ?
ನೀ ಯಾಕೆ ಹೋಗ್ತಿದಿ? ನಿನ್ನೆ ಮೊನ್ನೆ ಬಂದಿದ್ನಲ್ಲ, ಅವಾಗ ಮಾಡಿಸ್ಕೋಬೇಕಾಗಿತ್ತು.
ಆ ನಾ ಖಾಲ ಇರ್ಲಿಲ್ಲ.
ಅದಕ್ಕೆ ನಾ ಏನು ಮಾಡ್ಲಿ?
ಹೋ ಮಾಡ್ಸ್ಕೊಂಡ್ ಬಾ ಹೋಗ.
ಹಾ, ಬಂದಾಗ ಮಾಡಿಸ್ಕೊಂಡು ಕಡ್ಯಾಕ್ ಆಗ್ಬೇಕು. ಯಾವಾಗ ಯಾವಾಗ ಬರಕ್ ಅವ್ರೇನ್ ನಮ್ಮ ಮಂದಿ ಏನೋ ಅಪರೂಪಕ್ಕೆ ಬಂದಿರ್ತಾರ, ಅವಾಗ ಮಾಡಿಸ್ಕೊಂಡು ಬಿಡ್ಬೇಕು.
ಈಗ ಹೇಳ್ದಲ್ಲ ನೀ, ಇನ್ನ ಅವ್ರು ಬರ್ಲಿ, ಕೈಯಂದ ಕೆಲ್ಸ ಎಲ್ಲ ಬಿಟ್ಟು ಮಾಡಿಸ್ಕೊಳಕ್ಕೆ ನಿಂದಿರ್ತೀನಿ.
ನಿನಗ್ ಬ್ಯಾರೆ ಉದ್ಯೋಗ ಏನೈತಿ?
ಮನಿ ರಿಪೇರಿ ಮಾಡ್ತೇವ್ರಿ, ಎಲ್ಲಾನು ರಿಪೇರಿ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ. ಖಾತ್ರಿ ಮೇಲೆ ಮುಂದೆ ಕುಂದ್ರಿಸಿ ಉರಿ ಹಚ್ಚಿ ಹೊಕ್ಕಾರ್ರಿ ಅವರು.
ಮನಿಗೆ ಉರಿ ಹಚ್ಚವ್ರಿ.
ಪೈಪ್ ಹೋಗಿದ್ರ ಪೈಪ್ ಹಾಕ್ತಾರ, ವಯಸ್ಸರ್ ಹೋಗಿದ್ರ ವಯಸ್ಸರ್ ಹಾಕಿ ಕೊಡ್ತೀವ್ರಿ.
ಮನಿಗೆ ಉರಿ
ಈ ಗ್ಯಾಸ್ ಒಲಿ ಮಿಕ್ಸರ್ ಕುಕ್ಕರ್ ರಿಪೇರಿ. ಬಡ ಬಡ ಬರ್ರಿ, ಬಡ ಬಡ ತಗೊಂಡು ಬಂದ ಜಲ್ದಿ ಜಲ್ದಿ ಮಾಡ್ಕೊಂಡು ಹೋಗ್ರಿ. ಎತ್ತಿಡ್ಲೆ ಮ್ಯಾಗದನ ನೋಡಿ, ಚಂದಿಗೆ ಕಟ್ಲಾಕ್ ಬರುದಿಲ್ಲ ನಿನಗ.
ನಡಿಯ
ಏ ನಿನ್ನ ಅವ್ನ ತಲೆ ಮ್ಯಾಗ ಇಟ್ಕೊಳ್ಳೋದಲ್ಲ ಅದ, ಇಲ್ಲಿ ಇಡೋಲೇ ಒಳಗ.
ನಡಿ, ಎಲ್ಲಾ ಮಾಡು ನಡಿ. ನಾವು
ಓ ಗ್ಯಾಸ್ ಒಲಿ ಮಿಕ್ಸರ್ ಕುಕ್ಕರ್ ರಿಪೇರಿ ಮಾಡೋರು ಬಂದಾರ್ರಿ.
ಮಾಡ್ತೀವ್ರಿ, ಎಲ್ಲಾನು ಮಾಡ್ತೇವ್ರಿ ನಾವು.
ಮುಂದೆ ಕುಂದರ್ಸಿ ಖಾತ್ರಿ ಮ್ಯಾಲ ಪೈಪ್ ಹಾಕಿ ಬಟನ್ ಬಡದು ಬೆಂಕಿ ಹಚ್ಚಿ ಹೊಕ್ಕಾರ್ರಿ. ಗ್ಯಾಸ್ ಕುಕ್ಕರ್ ಮಿಕ್ಸರ್ ರಿಪೇರಿ. ಮನ್ಯಾಗ ಗಂಡ್ಮಕ್ಳು ಇದ್ರು ಬತ್ತು, ಇರ್ಲಿಕ್ಕೂ ಬತ್ತು, ಬರೀ ಹೆಣ್ಮಕ್ಳು ಅದಾರ ಅಂತೇಳಿ ಕಚಿ ಬಿಚಿ ಏನು ಮಾಡಿ ಹೋಗಂಗಿಲ್ರಿ. ಗ್ಯಾರಂಟಿ ಮೇಲೆ ಪೈಪ್ ಹಾಕಿ ಗ್ಯಾಸಿಗೆ ಉರಿ ಹಚ್ಚಿ ಕೊಟ್ಟು ಹೋಕ್ಕೀವಿ. ಖಾತ್ರಿ ಮೇಲೆ ಬಂದು ಮಾಡ್ಕೊಂಡು ಹೋಗ್ರಿ. ಏ ಹೋದ್ರಲ್ಲೇ ಗಂಟ್ಲಾರೈತೆ.
ಗಂಡಸರಿಲ್ಲ ಮನ್ಯಾಗ ಹೆಣ್ಮಕ್ಳಿಗೆ 50% ಡಿಸ್ಕೌಂಟ್.
ಜೋರಿಗೆ ಹೋದ್ರಿ ಇದನ್ನೇ ಇನ್ನೊಂದ್ಸಲ.
ಗಂಡಸರಿಲ್ಲ ಮನ್ಯಾಗ ಹೆಂಗಸರಿಗೆ 50% ಡಿಸ್ಕೌಂಟ್. ಬರ್ರಿ ಬರ್ರಿ ಬರ್ರಿ.
ಗ್ಯಾಸ್ ಒಲಿ ಮಿಕ್ಸರ್ ಕುಕ್ಕರ್ ರಿಪೇರಿ.
ಏ ತಡಿ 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 ತಡ್ರಿ. ಏ ಏನ ಏನೇನಾರ ಏನ ನೆನಸುದ್ರೊಳಗ ತೊಣಸಾಳ ಗೌಡ ಬಂದಂಗ ಬಂದ್ ಬಾ, ಮಾಡಿಸ್ಕೊಂಡು ಹೋಗ್ಬಾ ರಿಪೇರಿ, ಎಲ್ಲಿ ಬಾ.
ಯವ್ವ ಚಲೋ ಆಯ್ತು, ಹೀಗೆ ಮಾಡ್ಸ್ಕೊಂಡ್ ಬಿಡ್ಬೇಕು. ಮಿಕ್ಸರ್ ಇಲ್ಲ ಅದಕ್ಕ ಬಾ ಎಡಚಾಗೈತಿ.
ಏ ಬಾ, ಹೋಗವಲ್ಲಿ ಮಾಡಿಸ್ಕೊಂಡು ಬರವಲ್ಲಿ, ಹೋಗವಲ್ಲಿ ಮಾಡಿಸ್ಕೊಂಡು ಬರವಲ್ಲಿ ಅಂತಿದ್ದಿ, ಅವನಾಗೆ ಬಂದಾನ. ಅವು ಎಲ್ಲ ರಿಪೇರಿ ಮಾಡಿಸ್ಕೊ ಹೋಗು.
ಮಾಡ್ಸ್ಕೊತೀನಿ ಹೇಳ, ಮಾಡ್ಸ್ಕೊಳಾರ್ದೆ ಕೆಲ್ಸ ಹೆಂಗ ಆಕಾವು? ಓ ಬರ್ರಿ ಬರ್ರಿ, ಸರಿ ಆತೈತೆ.
ಬರ್ರಿ ಇಲ್ಲಿ ಕುಂಡ್ರಿ ಬರ್ರಿ.
ಗಂಡನದ ಕಿಮ್ಮತ್ತಿಲ್ಲಿಕ್ಕಿಗೆ.
ಯಪ್ಪ, ಗಿರಾಕಿ ಹೋದ್ರಾಕತ್ತಾವ.
ನಡಿ ನಡಿ ನಡಿ,
ಏನ್ ಮಾಡೋದೈತ್ರಿ?
ಗಡಬಡ ಮಾಡ್ಬೇಡ, ನಿಂದ್ರು ಅಲ್ಲೇ ಕೇಳ್ತೀನ. ತೊಂಬರ್ರಿ ತೊಂಬರ್ರಿ.
ಯಪ್ಪ, ಈಕಿನ ಹಿಂಗ್ ಗೊಂಬಿದ್ದಂಗದಾಳ, ಈಕಿ ಮಿಕ್ಸರ್ ಇಟ್ಟ ಹೊಲಸ್ ಮಾಡ್ಯಾಳ.
ಏ ಹುಚ್ಚ ನನ್ನ ಮಗನ, ಅದು ಯಾವತ್ತು ದುಡಿತದ, ಯಾವತ್ತು ಕೈ ಆಡ್ಸ್ಕೋತಿರ್ತಾರ, ಮ್ಯಾಗ ಚೆಲ್ಲಾಡಿ ಹಂಗೆ ಆಗೈತೆ ಅದ. ಸುಮ್ ಕುಂಡ್ರ, ನಮಗೇನು ಮಾಡೋದು, ಹೊರಸ್ಕೋತಾರ ತಾವ.
ಇವನವನು ಇವನಿಗೆ ಉಕ್ಕಿದ್ದು ಗೊತ್ತಾಗೋದಿಲ್ಲ.
ಇಲ್ಲಿ ಹೇಳ್ರಿ ಹುಡುಗ ತಿಳಿಲಾರ್ದ ಮಾತಾಡ್ತದೆ. ಅಲ್ಲಿ ಪಕ್ಕಡ ತೋರ್ಲಿ ಒಳಗೆ. ಎಷ್ಟು ದಿನ ಆಯ್ತ್ರಿ ಇದು ಬಂದಾಗಿ?
ಈಸ್ ದಿನ ಸಣ್ಣಗೆ ತಿರುತಿತ್ರ, 3 ದಿನ ಆಯ್ತ್ ನೋಡ್ರಿ, ಪೂರಾ ಬಂದೇ ಬಿದ್ಬಿಟ್ಟದ್ರಿ.
ಹಾ, ಏ
ಹ್ಞೂ, ಈಕಿ ಯಾವಾಗ ಕೈ ಹಚ್ಚಾಳ ಅವಾಗನೇ ಬಂದಾಗ್ಯದ ಅದು ತಿರುವುದು.
ಅಲ್ಲ, ನೀವ್ರೇ ನೋಡ್ಬೇಕಲ್ರಿ, ಬಟನ್ ಭಾಳ ಜಾಮ್ ಆಗೈತಿ ಅದ.
ನೋಡಾಕ ನನಗೆ ಕರೆದ್ರಲ್ಲ, ರಿಪೇರಿ ಮಾಡೋವನ ಬೇಕು, ರಿಪೇರಿ ಮಾಡೋವನ ಬೇಕಂತ ನಾ ಏನ್ ಮಾಡ್ಲಿ?
ಇದು ಬಟನ್ ತೆಗಿಬೇಕ್ರಿ.
ನಿನಗ್ ಏನ್ ಬರ್ತೈತ ಮಾಡ್ಬೇಕ್ ನೀ.
ಸುಮ್ ಕುಂದ್ರ ಅಲ್ಲೇ, ಅವ್ರ ಮನಿ ಮಾಲಕರದಾರ, ಅವ್ರ ಯಾಕೆ ಮಾಡ್ತಾರ ಮಗನ, ನಾವ್ ಯಾಕೆ ಬಂದೇವಿ ಇಲ್ಲಿ? ಇದು ಬಟನ್ ಚೇಂಜ್ ಮಾಡಿ ಹಾಕೊಂಡ್ರಿ, ಬಟನ್ ಹೊಟ್ಟೆ ವರ್ಕ್ ಆಗಲಾಗ್ಯದ್ರಿ. ಇದು ಹೊಸದ್ ಹಾಕಿ ಬಿಡೋಣ್ರಿ. ಹೊಸ ಬಟನ್ ಹಾಕಿದೇವ ಅಂದ್ರ 3 ಸಲ ಕಟ ಕಟ ಹೊಡೆದ್ರಪ್ಪ ಅಂದ್ರ 4ನೇ ಸಲ ಸಣ್ಣ ಆಗಿರ್ಬೇಕ್ರಿ ಅದು.
ಅದೇನ್ ಮಾಡ್ತೀರಿ ಮಾಡ್ರಿ, ಒಟ್ ರಿಪೇರ್ ಮಾಡಿ ಕೊಡ್ರಿ.
ಇನ್ನೊಂದ್ ಏನಾಗೈತ್ರಿ, ಇದಕ್ಕ ಲೋಡ್ ಭಾಳ ಬಿದ್ದದ. ನೀವು ಬಟನ್ ಹಿಡಿದು ಬಿಟ್ಟೇ ಇಲ್ಲ ಅದನ್ನ. ಅದು ಗರ್ರತ್ ಲೋಡ್ ತೊಗೊಂಡು ಒಳಗೆ ಇಂಜನ್ ಮೆತ್ತಗಾಗಿ ಬಿಟ್ಟೈತಿ ಅದ. ಪವರ್ ಕಮ್ಮಿ ಮಾಡ್ಕೊಂಡೈತ್ರಿ ಇಂಜನ್ದ.
ಹೇಳಿದೆನ ನಿನ್ನವನ ಲೋಡ್ ಹಾಕೋದು ಬ್ಯಾಡಲಿ, ಲೋಡ್ ಹಾಕೋದು ಬ್ಯಾಡಲಿ ಅಂದ್ರೆ ಅಯ್ಯಯ್ಯಯ್ಯ ಅದು ಏನಾಗುತ್ತೆ, ಸುಮ್ಮನೆ ಲೋಡ್ ಹಾಕಿ ತಿರುವು ತಿರುವು ಅಂದ್ಲು.
ಓ, ಅವ್ರ ತಪ್ಪ ಅಲ್ಲ ಅದ, ಅದು ಸಣ್ಣ ಆಗ್ಲಿ ಅಂತೇಳಿ ಒತ್ತಿ ಹಿಡ್ದಾರ ಕಾಣ್ತದ. ಅದು ಮಿಷನ್ ಲೋಡ್ ತೊಗೊಂಡಿಲ್ರಿ. ಅಲ್ಲ, ನೀವೆಲ್ಲ ಸಣ್ಣ ಹಾಕದ ಅಂತೇಳಿ ಒತ್ತಿ ಹಿಡಿಲತ್ತಿರಿ ಕರೆ, ಅದು ಸಣ್ಣ ಆಗಲಾಗ್ಯದ್ರಿ. ಪೂರಾ ಚಗಳ ಚಗಳ ಮ್ಯಾಗೆ ಬಂದ್ ಬಿಡ್ಲಾತದ.
ಹೌದು, ಹಂಗೆ ಆಗತ್ತದ ನೋಡ್ರಿ.
ಅದು ಇಂಜಿನ ತಾಕತ್ ಕಡಿಮೆ ಆಗ್ಯದ್ರಿ. ಇಲ್ಲಿ ಬಟನ್ ಫೇಲ್ ಆಗ್ಯದ. ಇದು ಮಿಕ್ಸರು ಭಾಳ ದೇಶದಿಂದ ಕಾಣ್ತದ್ರಿ.
ಅಯ್ಯ, 10 ವರ್ಷದ ಹಳಿ ಮಿಕ್ಸರ್ ರೀ ಅದು.
ಮತ್ ಹಳಿ ಮಿಕ್ಸರ ಕಟ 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 ಬಟನ್ ಹೊಡೆದ್ರ ಬಟನ್ದಾಗ ತಾಕತ್ ಬೇಕು ಬ್ಯಾಡ್ರಿ.
ನೋಡ್ರಿ ಈ ಮಾರಿ ನೋಡ್ರಿ, ಹೊಸ ಮಿಕ್ಸರ್ ತರ ಮಾರಿ ಮಾರಿ ಇದು.
ಏನ್ರಿ ನೀವು ಇದು ಅದ ಒಂದ್ ಲೆಕ್ಕದಲ್ಲಿ ಹೇಳ್ಬೇಕಾರ ಕಂಪ್ನಿದದ್ರಿ ಮಿಕ್ಸರ.
ಹ್ಞೂ
ಇದು ನೀವು ಬಾದ್ ಮಾಡ್ಕೊಂಡ್ರಿ ತಿಂಡಿಗೆ ಬಿದ್ದು.
ಹೌದನ?
ಹೌದು ಮತ್ತ
ಹೇಳು, ಏನೇನು ಹೇಳು ಹೋದವು ಎಲ್ಲ ಹೇಳಿ ಮುಗಿದು.
ಈಗ ಏನಿಲ್ರಿ, ಬಟನ ಒಂದ್ ಹಾಕಿ ಕೊಡ್ತೇನ್ರಿ.
ಹಾ
ಅದು ಇಂಜನ್ ಬರೋಬ್ಬರಿ ಐತಿ, ಅದನ್ನ ನೋಡ್ತೀನಿ. ಹಂಗೇನ್ರಿ ಆಗಿತ್ತಂದ್ರ ಅದನ್ನು ಒಂದ್ ಸ್ವಲ್ಪ ರಿಪೇರಿ ಮಾಡ್ತೇನ್ರಿ.
ಹಾ,
ಮಾಡಿ ಬರೋಬ್ಬರಿ ಮಾಡಿ ಕೊಡ್ತೀನಿ. ಇನ್ನು ಬಟನ್ ಹೊಡಿಬೇಕಾದ್ರೆ ಭಾಳ ಹುಷಾರ್ ಬೇಕ್ರಿ. ಒಂದ ಬಟನ್ ಹೊಡೆದ್ರ ಅದು ಸಣ್ಣ ಆಗಿರ್ತದ. ನೀವು ಇನ್ನಟ್ಟು ಜೋರ್ ಬೇಕು ಇನ್ನಟ್ಟು ಜೋರ್ ಬೇಕಂತ ಕಟಾ ಕಟಾ ಹೊಡೆದ್ರಿ, ಮುಂದೆ ಬಟನ್ ಮುರಿದ್ರ ಅದ್ರ ಜವಾಬ್ದಾರಿ ನಾ ಅಲ್ಲ. ಯಾಕ್ರಿ?
ಅಲ್ರಿ, ಒಂದ್ ಬಟಣಿ ಸಣ್ಣ ಆಗ್ಬೇಕಲ್ರಿ ಅದು.
ಒಂದು ಬಟನಿಗೆ ಸಣ್ಣ ಆಗ್ಲಿಕ್ಕ ಎರಡನೇದು ಹೊಡ್ರಿ, ಮೂರನೇದು ಹೊಡ್ಯಾಕ ಹೋಗ್ಬೇಡ್ರಿ, ಇಂಜನ್ದಾಗ ತಾಕತ್ತಿಲ್ಲ.
ಏ ಹಾ, ಅವ ಹೇಳ್ತಾನ ನೋಡಿ ಕೇಳು.
ಮೂರನೇದು ಹೊಡಿಬೇಡ್ರಿ, ಇಂಜನ್ದಾಗ ತಾಕತ್ತಿಲ್ಲ.
ಹ್ಞೂ, ತಾಕತ್ತಿಲ್ಲ, ಮೂರನೇದು ಹೊಡಿಬೇಡ ಒಂದ ಅಂತ.
ಏ ಒಂದು ಎರಡು ಹೊಡಿಲ್ರಿ ನಡೀತದ.
ಆತ ಹೇಳಪ್ಪ.
ಮಿಷನ್ ಪಿಕಪ್ ಕಳ್ಕೊಂಡೈತಿ ಉಣಂಗ.
ಅವನಂಗತಿ ಯಾಕತ್ತಿ ಒಲೆ ಸುಮ್ ಕುಂದ್ರ. ಇದ್ರದ್ ಹೇಳ ಮಗನ, ಹೋಲ್ ಬಿಡ್ರಿ, ನಾ ಮಾಡಿ ಕೊಡ್ತೀನಿ. ಏ ಅಯುತ್ತ ಸ್ಕೂಡ್ರ ಅವ್ರು ಇದ್ದು ನೋಡಿ ಒಳಗ ಸಾಮಾನ್ ತಾಯಿಲ್ಲ ತಂದೇನು?
ಇಲ್ಲ ತಂದೆ ನೋಡ್ರೆ.
ಇವ ಯಾರು?
ಇವ ನಮ್ಮ ಮಗ ರೀ.
ನಿನಗ ಹೊಟ್ಟೆ ನಾನು?
ಯಾಕೆ ನಿಮಗೇನು ಸಂಶಯ ಬರತ್ತದ ಏನು ಹೆಂಗ?
ಇಲ್ಲ, ಯಾಕೋ ಬ್ಯಾರೆ ಕಾಣಕತ್ತಿ ಅದು ಪೀಸ್.
ಏ ಅವನಂದ್ರೆ ಏನ್ ತಿಳ್ಕೊಂಡ್ರಿ, ನನ್ಕಿಂತ ಜಾಬಾದಿ ಅದನವ ಈ ರಿಪೇರಿ ಮಾಡೋದ್ರೊಳಗ.
ಏನ್ ಮಾಡ್ತಾನ?
ಏ ಭಾಳ ದೊಡ್ಡ ದೊಡ್ಡ ಕೆಲಸ ಮಾಡ್ತಾನ್ರಿ ಅವ.
ಕೈಯಾಗ ಯಾಕೆ ಹಿಡ್ದಾನ ಅದನ್ನ ಕೆಬ್ಬಣದ ಚಡಿ?
ಯಾವ್ದಿದ್ರೆ ಇದು ಇದು ಸುಮ್ ಹಿಡ್ದಾನತ್ ಮಾಡ್ರಿ ನೀವು.
ಹಾ ಹಾ
ಹೆಂಗ್ರಿ ಹಿರಿಯರ ಹಿಡ್ಕೊರ್ಲಿ ಹೆಂಗ? ಈಗ ವಯಸ್ಸರ್ದು ಹೋಗಿರ್ತಾವಿಲ್ರಿ, ನಾವು ಗಿರಿ ಸಚ್ಚಿ ವಯಸ್ಸರ್ ಹಾಕೋ ಟೈಮ್ದಾಗ ಪಸಗ್ನೆ ಜರದ್ ಒಳಗೆ ಹೋಯ್ತ ತಿಟ್ಕೋರಿ ನೀವು. ಅದು ಕೈ ಹೋಗಲ್ರಿ, ಹೋಲ ಸಣ್ಣ ಇರ್ತಾವ, ಕೈ ಹಾಕಿ ತೆಗಿಲಾಕ ಬರೋದಿಲ್ಲ.
ಹಾ
ಅದಕ್ಕೆ ಈ ರಾಡ್ ಉಪಯೋಗ ಮಾಡ್ತೇವೆ ನಾವು. ಒಳಗೆ ಹಾಕಿ ತಿರುಗಿಸಿ ತೆಗೆದಿವಿ ಅಂದ್ರೆ ವಯಸ್ಸರ ಆಮ್ಯಾಗ ಸಣ್ಣ ಅಂತ ಸ್ಕ್ರೂ ಅದಕ್ಕೆ ಹತ್ಯೆ ಬಂದ್ಬಿಡ್ತಾವ್ರಿ.
ಹಾ ಬಾ ಬಾ ಬಾ.
ಮತ್ತು ಅದ್ರ ಇದನ್ನ ಸುಮ್ಮ ಇಟ್ಕೋಬೇಡಿ, ಇದು ಒಳಗೆ ಹಾಯ್ಸ್ಕಂತದ್ರಿ. ಇದು ನೋಡ್ರಿ, ಇದು ಈ ಒಳಗೆ ಹಾಕೊಂಬಂದು ಇದನ್ನ ತುದಿ ಇಲ್ಲಿಗೆ ತರುದ್ರೆ ಇದನ್ನ ಆಮ್ಯಾಗ ಹಿಂಗೆ ಜಗ್ಗಿ ಬಿಟ್ರೆ ಸಾಕ್ರಿ, ವಯಸ್ಸರ ಅದ್ರ ಒಡನೆ ಬಂದ್ಬಿಡ್ತಾವ.
ಹಾಂ ಹಾಂ ಹಾಂ. ಏನು ಶಾಣೆ ಇರೋದ್ರಿ ರಿಪೇರಿ ಮಾಡಿದ್ರಾಗ?
ಹೌದು ಮತ್ತು ಅಲ್ರಿ, ಇಟ್ಟೆಲ್ಲ ರಿಪೇರಿ ಮಾಡ್ತೀವಿ ಅಂದ್ರೆ ಮಟ್ರಲ್ಲಿ ಇಡ್ಬೇಕಾಗ್ತದ ಹಂಗ.
ಸುಮ್ಮನೆ ಇಂಥವಕ್ಕೆ ಯಾಕೆ ಗಂಟು ಬಿದ್ದಿದಿ?
ಹಾಂ ರೀ.
ದೊಡ್ಡದಕ್ಕೆ ಜನ್ರೇಟಿಗೆ ಗಂಟು ಬೀಳ್ಬೇಕಿಲ್ಲ.
ಹೇ ಬಿಡ್ರಿ ಹಿರಿಯರ, ಇದ ರಿಪೇರಿ ಮಾಡಿ ಮನೆಗೆ ಹೋಗ್ಬೇಕಾರ ರಗಡ್ ರಗಡಾಗಿ ಹೋಗ್ಕದೀನಿ. ಎಲ್ಲಿ ಜನ್ರೇಟರ್ ಕೂಡ ಗುದ್ದಾಡ್ತೀರಿ?
ಏ ದೊಡ್ಡದಕ್ಕೆ ಕೈ ಹಾಕ್ಬೇಕು, ನೌಜಾಲ್ ಗಾಡಿ ಗಿಡ್ಡಿ ಭಾರಿ ಇರ್ತಾವು ರಿಪೇರಿಗೆ.
ಏ ಬ್ಯಾಡ ಹೇಳ್ರಿ, ಇದ್ರಾಗೆ ರಗಡ್ ಸುಖ ಆದ್ರಿ.
ಹೌದಾ?
ಎಲ್ಲಿ ಬ್ಯಾಡ್ರಿಪ್ಪ ದೊಡ್ಡದು ಕೇಲಿ ಗಂಟೆ ಬೀಳೋನು.
ಇದು ಅದು ಹೋಗ್ಲಪ್ಪ, ನಿನ್ ರಿಪೇರಿ ಇವು ನೀವು ಗಾಡಿ ತಂದಿಯಲ್ಲ ಇದನ್ನೇ ಅದಕ್ಕ?
ಇವ್ರೇ ಅವೇನ್ ಮಾರ್ಲಕ್ ತಂದಿನ ತಿಳಿದ್ರೆ ಏನ?
ಹಾಂ ಹ್ಞೂ, ಮತ್ತೆ
ಏ ದೊಡ್ಡ ಕತೆ ಅದ ಹೇಳ್ರಿ ಅದ್ರದ್ದು.
ಇದ್ರದ್ದು ಇಟ್ಟಿಯಲ್ಲ.
ಯಾಕತ್ತಂದ್ರ ನೋಡ್ರಿ, ಮನ್ಯಾಗ ಗಂಡ್ಮಕ್ಳು ಇರುದಿಲ್ಲ, ಹೆಣ್ಮಕ್ಳು ಒಬ್ರೇ ಇರ್ತಾರ, ಸಣ್ಣ ಸಣ್ಣ ಹುಡುಗರು ಇರ್ತಾವ, ಹೌದಲ್ರಿ?
ಹಾಂ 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 ಹಾಂ
ನಾವು ಅಗದಿ ತಲಿ ಕೊಟ್ಟು ಮನಸ್ಸು ಕೊಟ್ಟು ಮಾಡೋ ಟೈಮ್ದಾಗ, ರಿಪೇರಿ ಮಾಡೋ ಟೈಮ್ದಾಗ ಅವ್ರನ್ನ ಮುಂದೆ ಕುಂಡ್ರಸ್ಬೇಕಾಗಿರ್ತೈತ್ರಿ ನಾವು.
ಹಾಂ ಹಾಂ ಹಾಂ.
ಯಾಕಂದ್ರೆ ಅವ್ರನ್ನ ಮುಂದೆ ಕುಂದ್ರಿಸಿ ರಿಪೇರಿ ಮಾಡ್ತೀವಿ ಅಂತೇಳಿ ಅಲೌನ್ಸ್ ಮಾಡಿರ್ತೀವಿ ನಾವು, ಹೌದಿಲ್ರಿ?
ಹೌದನ?
ಆ ಟೈಮ್ದಾಗ ಹುಡುಗರು ಬಂದು ಕಾಡ್ತಿರ್ತಾವ, ಮಾಡಿಸೇ ಕೊಡಂಗಿಲ್ಲ ಹೊಟ್ಟೆ.
ಹೌದು.
ಅದಕ್ಕೆ ಏನ್ ಮಾಡಿಬಿಡ್ತೇವಿ, ಆ ಹುಡುಗರ ಕೈಯಾಗ ಒಂದೊಂದು ಗಾಡಿ ಕೊಟ್ಟೇವಿ ಅಂದ್ರೆ ಅವು ಆಡ್ಕೋತ ಹೋತಾವ.
ಹಾಂ ಹಾಂ.
ಇಲ್ಲಿ ನಮ್ ಕೆಲಸ ಮುಗಿಯೋದ್ರಾಗೆ ಅವು ಬರ್ತಾವ ಹೊಳ್ಳಿ, ಹೌದಿಲ್ರಿ?
ಏನು ಶಾಣೆ ಬಂದಿರಿ ಅಪ್ಪ ರಿಪೇರಿ.
ಹೊಟ್ಟೆ ನಾವು ಮಾಡೋ ಮುಂದೆ ಯಾವ ಹುಡುಗರು ಸಹಿತ ಹಣಿಕೆ ಹಾಕಿರ್ಬಾರ್ದು.
ಇಲ್ಲ ಗೊತ್ತಾತು ರಿಪೇರಿ ಅಂತವನು ನೀ ಇಲ್ಲಿ ಹುಟ್ಟಬಾರ್ದಾಗಿತ್ತು, ಇಂಡೋನೇಷ್ಯಾದಾಗ ಹುಟ್ಟಬೇಕಾಗಿತ್ತು.
ಹಾ ಮತ್ರಿ ಯಾಕ್ರಿ? ಏನ್ ಮಾತಾಡ್ತೀರಿ?
ಇಲ್ಲ ಅಲ್ಲಿ ಮಕ್ಕಳನ್ನ ಆಡಿಸ್ತಾರಂತ, ಇವ್ರು ತಮ್ಮ ತಮ್ಮದು ಮುಗಿಸ್ಕೊಂಡು ಹೋಗ್ತಾರಂತ.
ಈಗ ಅದೇ ಪದ್ಧತಿ ರೀ ನಮ್ದು. ಹುಡುಗರಿಗೆ ಆಡ್ಲಕ್ಕೆ ಗಾಡಿ, ಅವ್ರ ಕೈಯಾಗ ಗಾಡಿ ಕೊಟ್ಟೇವಿ ಅಂದ್ರೆ ಹೋಗಿ ಬಿಡ್ತಾವ. ಈ ಕಡೆ ಹೆಣ್ಮಕ್ಳನ್ನ ಕರ್ಕೊಂಡು ನಾವು ಮಾಡಿ ಮುಗಿಸ್ಬಿಡ್ತೇವ್ರಿ.
ಹಾ ಹಾ, ಏನೇ ಹಂಗಾರೆ ಹೇಳಿ
ರಿಪೇರಿ ರೀ, ರಿಪೇರಿ ಮತ್ತೆ ನೀವು ಹಂಗೆ ತಿಳ್ಕೊಂಡ್ರೆ ನಾ ಏನ್ ಮಾಡ್ಲಿ? ಹೋಲ್ ಬಿಡ್ರಿ.
ಆಯ್ತು ಬಾರ
ಮತ್ತೆ ಏನಾದ್ರಿ?
ಏನಿಲ್ರಿ, ಗ್ಯಾಸ್ ಒಂದ್ ಬಂದ್ ಬಿದ್ದದ್ ನೋಡ್ರಿ.
ಗ್ಯಾಸ್ ಒಂದ್ ಬಂದ್ ಬಿದ್ದದ್ರೆ ನಡ್ರಿ, ಅದಿಟ್ ಮಾಡ್ತೀನಿ.
ಹಾ ರೀ.
ಹೋಗು.
ಇದನ್ನ ಬಟನ್ ಹಾಕಿ ಬಿಚ್ಚಿ, ಏನ ಬಟನ್ ಬಿಚ್ಚಿ ಹಾಕಿ ಆಮ್ಯಾಗ ಇದು ಐತಿಲ್ಲ ಚೆಕ್ ಮಾಡೋದು, ಅದು ನೋಡಿ ಚೆಕ್ ಮಾಡಿ ಹಾಕಿಡು. ನಾ ಒಳಗೆ ಅದು ಪೈಪ್ ಹಾಕಿ ಬರ್ತೇನೆ. ಪೈಪ್ ಹೋಗ್ಯದ ಏನ್ರಿ?
ಏನ್ ಹೋಗ್ಯದ ಗೊತ್ತಿಲ್ರಿ, ನೀವೇ ನೋಡ್ರಿ.
ಆಯ್ತು ನಡ್ರಿ, ನಾ ಪೈಪ್ ಹಾಕ್ತೀನಿ ಅಲ್ಲಿ ಒಳಗೆ ಹೋಗಿ. ಇವ್ರನ್ನ ಕರ್ಕೊಂಡ ಕುಂದ್ರಿ, ಇಲ್ಲೇ ಬಟನ್ ಹಾಕು.
ಓ ಕೊಡು.
ಯಾಕ್ರಿ?
ಆಕೆ ಗಂಡನ ಮತ್ ನಾ ಬರ್ಬೇಕು, ನಿನಗೆ ತೋರಿಸ್ಬೇಕು.
ಇರಲ್ಲ ಯಾಕಲ್ರಿ? ಪೈಪ್ ನೀವು ಹಾಕ್ತೀರ?
ಹಾ.
ಏನ್ ಗ್ಯಾಸ್ ನೀವು ಹಚ್ತೀರ?
ಮುಂದಾರ ಕುಂದ್ರಬೇಕಿಲ್ಲ.
ಅಲ್ರಿ, ಅವ್ರು ಅದಾರಲ್ರಿ ಅಡಿಗೆ ಮಾಡೋರು ಅದಾರ, ಗ್ಯಾಸಿನ ಬಗ್ಗೆ ಅವ್ರಿಗೆ ಐಡಿಯಾ ಇರ್ತದ.
ನೋಡು, ಐಡಿಯಾ ಅಕ್ಕಿಗಿದ್ರೆ ಏನಾಯ್ತು, ನಾ ಮುಂದೆ ಕುಂತು ಹೆಂಗೆ ಹೆಂಗೆ ಪೈಪ್ ಹಾಕ್ತಿದಿ, ಯಾವ್ಯಾವ ಪೈಪ್ ಹಾಕ್ತಿದಿ.
ನೋಡ್ರಿ, ನಿಮಗೆ ವಿಶ್ವಾಸ ಬೇಕಾ ಬೇಡ? ಇಲ್ಲಿ ಬಟನ್ ಹಾಕಾಕ ಒಬ್ರು ಬೇಕೇ?
ಹಾ.
ಇಲ್ಲಿ ನೀವು ಒಳಗೆ ಹೋದಿಂದ ಎಂಥದ್ ಹಾಕೋದು ಏನೋ ಅಂತ ಹಿಂದಾಗಡೆ ಬೈಯೋದು ಬೇಡ.
ಹಾ.
ಇಲ್ಲಿ ಮುಂದೆ ಕುಂದ್ರಿ, ನಮ್ಮ ಹುಡುಗ ಹಾಕ್ತಾನ.
ಆಯ್ತು,
ನಿಮಗೆ ಹೆಂಗೆ ತಿಳಿತದ ಹಂಗೆ ಹಾಕಿಸ್ಕೋರಿ.
ಹೋಗು, ಕರ್ಕೊಂಡು ಹೋಗು.
ಹಾ.
ನಾ ತೋರ್ಸ್ಕೊಂಡು ಮಾಡಿಸ್ಕೊಂಡು
ಹೋಗು ಹೋಗು ಹೋಗು, ಒಳಗೆ ಕರ್ಕೊಂಡು ಹೋಗು, ಅಣಿಕೆ ಹಾಕ್ಸು.
ಬರ್ರಿ
ಏ ಬಟನ್ ಹಾಕ್ಲಿ, ಅದು ಬಿಚ್ಚೆ ತಗೋ, ಸ್ಕ್ರೂ ಡ್ರೈವರ್ ತಗೋ.
ಹಾ, ಹಾಕ್ತಾನಲ್ಲ, ನೀ ಒಳಗೆ ಹೋಗಪ್ಪ, ತಡ ಮಾಡಬೇಡಪ್ಪ, ನೀ ಒಳಗೆ ಹೋಗು.
ಅಲ್ಲಿ ಒಳಗೆ ಬಟನ್ ಅದಾವ, ಬಟನ್ ಬಿಚ್ಚಿ ಬಟನ್ ಹಾಕು.
ಹಾ ಹಾ.
ಗ್ಯಾಸ್ ವಲಿ ರಿಪೇರಿ ಮಾಡೋರು ಬಂದಾರ್ರಿ.
ಏ ಪಟ್ನ ಮುಗಿಸು, ನಾ ಮತ್ತೆ ಒಳಗೆ ಹೋಗ್ಬೇಕು.
ಪಟ್ನ ಕಿಟ್ ಹಾಕಕ್ ಇದು ಮಾಡಿ ಏನದ, ಒಳಗ್ ನಟ್ಟಿರ್ತಾವು, ಪೇಚ್ ಇರ್ತಾವು, ಸಾವ್ಕಾಸ್ ಹಾಕ್ಬೇಕು.
ಹಾ, ನೋಡಿ ಹೆಂಗೆ ಹೆಂಗ್ ಮಾಡ್ತಿದಿ, ಮುರಿದ್ಗಿರ್ದಿಲ್ಲ ಸಾವಕಾಶ.
ಏನ್ ಇಟ್ಟಿ ಅಂತ ಹೇಳಿ ಸಾವ್ಕಾಸ್ ಮಾಡ್ಬೇಕಿದನ? ಎಲ್ಲ ಮುರಿದ್ ಮುರ ಬಟ್ಟಿನ ಮಾಡಿಟ್ಟಿ. ಹೌದು, ಈ ಮಿಕ್ಸರ್ಕ ನೀ ಹಾಕ್ತ, ಮೇಡಮ್ ಅವ್ರ ಹಾಕ್ತಾರ?
ಏನಿಲ್ಲ, ಆಕಿ ಮ್ಯಾಗ ಹಿಂಗ್ ಹಿಡಿದಿರ್ತಾಳ, ನಾ ಮಗ್ಗಲ್ ಬಂದು ಹಿಂಗ್ ಬಟನ್ ಹಿಂಗ್ ಹೊಡಿತೀನಿ, ಗರ್ರ ಅಂತ ನೋಡು.
ಹಾ, ಗರ್ರಂದ ಹಿಂಗೆಲ್ಲ ಗಬ್ ಬಿಡಿಸಿದನ.
ಹ್ಞೂ, ನೀ ರಿಪೇರಿ ಮಾಡೋ ಹೌದಲ್ಲ, ಬೇರೆ ತುರ್ಕಾಕ ಶುರು ಮಾಡಿಯಲ್ಲ, ಯಾವ್ದು ಬಿಚ್ಚಾಕತ್ತಿದಿ?
ಅದು ಒಳಗ್ ಹೋಗಿ ಬರ್ಬೇಕಿಲ್ಲ.
ಹೌದಾ?
ಹಾ.
ಬರ್ರಿ ಬರ್ರಿ.
ಹಾ ನಡ್ರಿ, ಇಲ್ಲಿ ತೋರ್ಸ್ ನಡ್ರಿ.
ಇದೇ ನೋಡ್ರಿ ಗ್ಯಾಸ್.
ಇದು ಹತ್ತಲಾಗ್ಯದ್ರಿ
ಹತ್ತವಲ್, ಭಾಳ ಸಣ್ಣಗೆ ಹತ್ತದ್ರಿ.
ಹಿಂಗ ಪೈಪ ಬಾದ ಆಗೈತ್ರಿ ಇದ.
ಪೈಪ್ ಬಾದಾಗೈತಿ,
ಬಾದ ಆಗ್ಯದ್ರಿ ಇದು, ಭಾಳ ಹಳಿ ಪೈಪ್ ರೀ ಇದು.
ಲೀಕ್ ಗೀಕ್ ಆಗತ್ತದನ್ರಿ?
ಅದು ಲೀಕ್ ಆಗಿ ಹಂಗಾಗೈತ್ರಿ. ಎಲ್ಲಿ ಲೀಕ್ ಆಕೈತೆ ಅನ್ನೋ ಸಹಿತ ನಿಮ್ಗೆ ಗೊತ್ತಾಗಂಗಿಲ್ಲ. ಕರೆಕ್ಟ್ ಗ್ಯಾಸ್ ಚಾಲು ಮಾಡೋಣ, ಹವಾ ಸೀದಾ ಒಲಿಗೆ ಬರುವದ್ರಿ, ಅದ ನಡುವ ಪಾಸಾಗಿ ಹೊಂಟದ್ರಿ. ಹಿಂಗಾಗಿ ಬೆಂಕಿ ಕಡಿಮೆ ಹತ್ಲತ್ತದ್ರಿ. ಅದಕ್ಕೆ ನಿಮ್ಗೆ ಅಡಿಗೆ ಜಲ್ದಿ ಆಗ್ಬೋದು, ಹೌದಲ್ರಿ?
ಅಡಿಗೆ ಜಲ್ದಿ ಬಿಡ್ರಿ, 15 ದಿನಕ್ಕೊಂದ್ ಸಿಲಿಂಡರ್ ಮುಗಿಯಾತದ್ರಿ.
ಮತ್ತು ಹವಾ ಎಲ್ಲ ಹೊರಗೆ ಹೊಂಟೈತಲ್ರಿ, ಅದ್ರಾಗ ಐತಿ ಶಕ್ತಿ, ಪೈಪ್ನ್ಯಾಗಿಲ್ಲ.
ಮತ್ ಹ್ಯಾ ಮಾಡಿದ್ರಿ ಇದಕ್ಕ?
ಗ್ಯಾಸ್ನ್ಯಾಗ ಗ್ಯಾಸ್ ಫುಲ್ ಅದ್ರಿ, ಪೈಪ್ ಒಳಗೆ ತಾಕತ್ತಿಲ್ಲ ಜಗ್ಗಿ ತಗೊಳಕ.
ಮತ್ ಇದನ್ ಬದಲರಿ ಮಾಡ್ಕೊಡ್ರಿ.
ಇದನ್ನ ಅದೇ ಬದಲು ಮಾಡೋಣ್ರಿ. ಅದಾವ್ರಿ ಪೈಪ್ ಹಾಕಿ ಕೊಡ್ತೇನೆ.
ಹಾ
ಪೈಪ್ ಹಾಕಿ ನಿಮ್ಗೆ ನಿಮ್ಮ ಮುಂದೆ ನಿಂದಿರಿಸಿ ನಿಮ್ಗೆ ಹಚ್ಚಿ ತೋರಿಸಿ ಹೋಗ್ತೀನಿ.
ಹಾ ಆಯ್ತೋರ್.
ಹಾಂ ರೀ, ಖಾತ್ರಿ ಮೇಲೆ ಹಾಕೋರಿ. ಅವ್ರಗತ್ಲೆ ಮಾತಾಡಿದ್ರೆ ಎಲ್ಲ ನಾವು ಮತ್ತೊಬ್ರಗತ್ಲೆ ಡೂಪ್ಲಿಕೇಟ್ ಮಾಡೋರಲ್ಲ. ಒಂದು ಸಲ ಪೈಪ್ ಹಾಕಿದ್ವಿ ಅಂದ್ರೆ ಹೊಳ್ಳಿ ನೆನೆಸ್ಬೇಕು ನೀವು ನನ್ನ.
ಅದೇ ಅತ್ತೇನ್ರಿ, ಇವೆಲ್ಲ ತೂತೆಲ್ಲ ಖುಲ್ಲನ ಅದಾವು, ಆದ್ರೂನು ಉರಿ ಬರವಲ್ದು.
ಹೆಂಗೆ ಬರ್ತದ್ರಿ, ಹೆಂಗೆ ಬರ್ತದ ವಿಚಾರ ಮಾಡ್ರಿ. ಕಾಯಂ ಅಡುಗೆ ಮಾಡ್ದವ್ರದೀವಿ. ಪ್ರೆಷರ್ಲೆ ಗ್ಯಾಸ ತೂತಿಗೆ ಹತ್ತವದದು ಬರುವದ್ದ, ಅದು ನಡಬರ್ಕ ಲೀಕ್ ಆದಿಂದ ಎಲ್ಲರೇ ಒಂದು ತೂತಿನ್ಯಾಗ ಕಿಡಿ ಹೇಳತ್ತಾವ. ಮತ್ತು ಅದು ಹೆಂಗೆ ಪೂರಟ ಆಕೈತ್ರಿ? ತೆಮಿ ಹೆಂಗೆ ಕಾಯ್ಬೇಕು, ರೊಟ್ಟಿ ಹೆಂಗೆ ಹೇಳ್ಬೇಕು? ಸ್ವಲ್ಪ ಲೇಟ್ ಆಗುದೇ ರೀ. ಒಂದು ಕೆಲಸ ಮಾಡ್ರಿ, ಇವೆಲ್ಲ ಬರಬ್ರಿ ಅದಾವ್ರಿ, ಇದೆಲ್ಲ ಕರೆಕ್ಟ್ ಅದ.
ಹ್ಮ್ ಹಾ ರೀ.
ಪೈಪ್ ಒಂದ ಬದಲಾಸೋಣ್ರಿ. ಹಾಂ ರೀ, ನೀವು ಇಲ್ಲೇ ನಿಂದ್ರಿ, ನಾ ಪೈಪ್ ತೊಗೊಂಬರ್ತೀನಿ.
ಹಾ ಹಾ ತೊಂಬರ್ರಿ.
ಪೈಪ್ ಹಾಕಿ ನೋಡ್ರಿ, ಇಲ್ಲೇ ನಿಂದ್ರಿ, ನಾ ಹಚ್ಚಿ ತೋರಿಸ್ತೀನಿ ನಿಮಗೆ. ಹಾಂ
ಹ್ಮ್
ಗ್ಯಾಸ್ ವಲಿ ರಿಪೇರಿ ಮಾಡೋರು ಬಂದಾರ್ರಿ.
ಮಿಕ್ಸರ್ ರಿಪೇರಿ ಮಾಡೋರ್ ಬಂದಾರಿ, ನಮ್ದೊಂದ್ ಕುಕ್ಕರ್ ರಿಪೇರಿ ಮಾಡ್ಸನ್ ನಡ್ರಿ.
ಏ ಈಗೇನ್ ಮಾಡ್ತಿ? ಅಲ್ಲಿ ಮಂದಿ ನಮ್ಮ ದೇಶದಿಂದ ಕಾಯ್ಕೋತ ಕೂತಾರ, ಹೋಗು ನಡಿ ಜಲ್ದಿ.
ಏ 3 ದಿನ ಆಯ್ತ್ರಿ ಅಕ್ಕಿ ಕುದಿಯಲಾಗ್ಯಾವು. ಮೊದಲ್ ಎಂತ ಚಂದ ಸೀಟಿ ಹೊಡಿತಿತ್ತದು, ಈಗ ಒಟ್ಟ ಮ್ಯಾಲ ಹೇಳವಲ್ದದು.
ಅದು ಬಂದಿಂದ ಮಾಡ್ಸಕತ್ ನಡಿ.
ಏ ಹೇ ಹೊಟ್ಟೆ ಇಲ್ರಿ, ಈಗ ಕೇಳ್ಕೊಂಡಾರ ಹೋಗನ್ರಿ, ಅದಕ್ಕೆ ಏನಾರ ಆಗ್ಯದ ನೋಡೋಣ ಬರ್ರಿ.
ಏ ಆಯ್ತಿಲ್ಲ ಅಲ್ಲ, ಬೇರೆ ಕೈ ಆಡ್ಸೋದಾಗ್ಯದ ನಿಂದು.
ಏ ಹಾಕಿ ಹೋಗ್ಬಿಟ್ಟು ನೋಡೋ ಮರ ತಗೋ.
ಏ ತಮ್ಮ, ಕುಕ್ಕರ್ ರಿಪೇರಿ ಮಾಡ್ತೇನ?
ಸರಿ, ಏನಾಗ್ಯದ್ರಿ?
ಅದು ಯಾಕೋ ಸೀಟಿನೇ ಹೊಡೆಯಲಾಗ್ಯದ ತಮ್ಮ.
ಇಟ್ಟು ಹೊಡೆಯಲ್ಲ ಹೋಗ್ಯದ ರೀ ಅದು, ವಯಸ್ಸರ್ ಹೋಗ್ಯದ್ರಿ ಹಂಗಾದ್ರ.
ಬಾ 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 ಬಾ, ಏನು ಒಲೆ ಕುಕ್ಕರ್ ನೋಡ್ಲಾರ್ದನ ಈ ನಮನಿ ಹೇಳ್ತಿ ಅಂದ್ರು. ಅಪ್ಪ ಮಗ ಬಹಳ ಶಾಣ್ಯರ ಅದ್ರ ಬಿಡ್ಲೆ.
ಒಂದ್ ವಯಸ್ಸಾರ ಇದ್ರು ಕೊಡ್ರಲ್ಲ, ಅಲ್ಲೇ ಮನ್ಯಾಗ ಹಾಕೋತೇವೆ.
ನಿನ್ ಕೈಯಾಗ ವಯಸ್ಸರ್ ಕೊಡಂಗಿದ್ರ ನಾವ್ಯಾಕೆ ರಿಪೇರಿ ಮಾಡ್ಕೊತ ಅಡ್ಡಾಡ್ತಿದ್ದೇವು? ಯಾರ್ ಹಾಕ್ಬೇಕು ಅವ್ರ ಹಾಕ್ಬೇಕು ಅದನ್ನ, ಹಂಗೆಲ್ಲಾರು ಹಾಕಕ್ ಬರಂಗಿಲ್ಲ ಅದನ್ನ.
ಹ್ಞೂ,
ಹೌದೌದು, ಅಪ್ಪ ಮಗ ಇದಕ್ಕ ನಿಂತಾರ.
ಅದಕ್ಕೆ ನಿಂತಾರ್ರಿ ಅವರು, ವಯಸ್ಸಾರ
ಮಂದಿಗೆ ವಯಸ್ಸಾರ ಹಾಕಿ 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 ಎಲ್ಲಾ ರಿಪೇರಿ ಮಾಡಾಕ ನಿಂತಾರ.
ನಿಂತಾರ್ರಿ ಅವ್ರು. ಬ್ಯಾಡ ಬಿಡು, ಇನ್ನ ಬಂದಾಗ ಹಾಕೋಣತ್.
ಇವ್ರು ನೋಡಿದ್ರ ಇವ್ರು ವಯಸ್ಸಾರ ಹಾಕಂಗ್ ಕಾಣಲಾಗ್ಯಾರ.
ಹಾಂ
ನನ್ಗೆ ಯಾಕೋ ಇವ್ರು ಬ್ಯಾರೆನೆ ಕಾಣಕತ್ತದ ಬಾ.
ಹೌದಲ್ಲ, ನಡಿ.
ನೋಡ್ರಿ ಗಿರಾಕಿಗಳು ಹೆಂಗ ಹೊಳ್ಳಿ ಹೊಂಟಾವು. ಒಂದ್ ಜರ ಚಂದಾಗಿ ಮಾತಾಡೋದು ಕಲೀರಿ.
ಇದಾರ ಅವ್ರ ನೋಡೋಣ, ಅವ್ರ ಕುಕ್ಕರ್ ದೊಡ್ಡದೈತ್ ಅನಸ್ತೈತ್ರಿ. ಅದಕ್ಕ ದೊಡ್ಡ ಕುಕ್ಕರ್ ಏನೈತಿ ನಮ್ಮ ಅಪ್ಪ ಹಾಕ್ತಾನ್ರಿ, ಸಣ್ಣ ಕುಕ್ಕರ್ ನಾ ಅಟ್ಟ ಹಾಕ್ತೇನ್ರಿ.
ಕರೆವ್ಲೆ ಅಂಬ್ರಂಗಿಲ್ಲವು ನಿನಗ.
ನಮಗ್ ದಕ್ಕುದಿಲ್ರಿ ಅವು ದೊಡ್ಡ.
ಹ್ಞೂ, ನಿಮ್ಮಪ್ಪನ ದೊಡ್ಡ ಗಾಂಬ್ರಸಿ ಹಾಕವ.
ಹಾ ರೀ,
ಏ ಹೊತ್ತು ನನ್ನ ಮಗನ, ಅದೊಂದು ಬಟನ್ ಹಾಕಿ ಕೂತೇನ ಅಲ್ಲಿ ಹೋಗೋದ್ರ ತಿರುಗಾಡಿ ಒದ್ರ ಒಂಜರ ಯಾವ ಗಿರಾಕಿ ಇರ್ತಾವೋ ಆ ಕಡೆ ಈ ಕಡೆ ಮಂದಿ ಹೋಗ್ತಿರ್ತಾರಲ್ಲೇ. ಯಾವ ಇದ್ದು ಅಂದ್ರೆ ಒಂದು ನಾಲ್ಕೈದು ಮಿಕ್ಸರ್ ರಿಪೇರಿ ಮಾಡಿದೆ ಅಂದ್ರೆ ಪಗಾರ ಬೀಳ್ತದ. ಹೋಗ ಒಂಜರ ತಿರುಗಾಡ್ಕೊತ ಹೋಗ.
ಹೊಕ್ಕಿನ್ ಬಿಡ ಮರ, ಯಾಕೆ ಕುದ್ರಾಡ್ತಿ?
ಗ್ಯಾಸ್ ವಲಿ ರಿಪೇರಿ ಮಾಡೋರು ಬಂದಾರ್ರಿ.
ಗ್ಯಾಸ್ ಒಲಿ ರಿಪೇರಿ ಮಾಡ್ತೇವ್ರಿ, ಗ್ಯಾಸ್ ಸಣ್ಣಗ ಉರಿತಂದ್ರ ಒತ್ತೆ ಅವ್ರ ಹೆಂಗ್ ಮಾಡ್ತೇವ್ರಿ, ಮಿಕ್ಸರ್ ರಿಪೇರಿ ಮಾಡ್ತೇವ್ರಿ, ಕುಕ್ಕರ್ ರಿಪೇರಿ ಮಾಡ್ತೇವ್ರಿ.
ಇದು ಒರಿಜಿನಲ್ ಅದ ರೀ, ಕಂಪ್ನಿದದ. ಈ ಗಡ್ಡಿ ಒಮ್ಮೆ ಕುಂಡ್ರಸದೇವಪ್ಪ ಅಂದ್ರೆ ಬಗಿನೇ ಹರಿತ್ರಿ. ಎಲ್ಲಿ ಪೈಪ್ ಲೀಕ್ ಆಗೋದಿಲ್ಲ, ಹವಾ ಹೊರಗೆ ಹೋಗೋದಿಲ್ಲ ರೀ. 10 ನಿಮಿಷನ್ಯಾಗ ಅಡಿಗೆ ಆಗ್ಬೇಕು. ನೀವು ಒಂದು ಸ್ವಲ್ಪ ಸೈಡಿಗೆ ಹೊರೆ ಕಡೆ ನಾ ಪೈಪ್ ಹಾಕೋತಾನ.
ಇವ್ರೇನ್ ಮುಂದ್ ಕುಣ್ಸ್ಕೊಂಡ್ ಮಾಡ್ತೀನಂದ್ರು, ಈಗ ನೋಡಿದ್ರ ಹೊರಗ್ ಹೋಗಂತಾರ.
ಓ ಬರ್ರಿ, ಪೈಪ್ ಹಾಕಿನ ಬರ್ರಿ,
ಸುದ್ದ ಆಯ್ತ್ರ?
ತಗೊಂಡು ಹಚ್ಚಿ ನೋಡ್ರಿ.
ಅಯ್ಯ, ರಿಪೇರಿ ಆಯ್ತಲ್ರಿ?
ಯಾವ್ರೆ ತೂತು ಪಳ್ಳದಾವೇನು ನೋಡ್ರಿ.
ಎಲ್ಲಾ ತೂತಿಂದನು ಬೆಂಕಿ ಬರಾತದ ನೋಡ್ರಿ.
ಬರಾಕ ಹಂಗೆ ರೀ, ನಾವು ಒಮ್ಮೆ ಪೈಪ್ ಹಾಕಿ ಬಿಟ್ಟೆವಪ್ಪ ಅಂದ್ರೆ ಅವು ಯಾವ ತೂತು ಬಂದಾಗಿರಬಾರ್ದು, ಒಟ್ಟು ತೂತು ನಾನು ಕಿಲಿ ಹಾರೇಬೇಕು. ಇದನ್ನು ಚೆಕ್ ಮಾಡ್ತೀರಾ ಮಾಡ್ಕೋರಿ ಈಗ.
ಇಲ್ಲ ಬ್ಯಾಡ್ರಿ, ನನಗ ನಂಬಿಕೆ ಐತ್ರಿ ನಿಮ್ ಮ್ಯಾಲ.
ಐತಿಲ್ರಿ?
ಕೆಲಸ ಅಂತೂ ಪಚ್ ಮಾಡಿರಿ.
ಹಾಂ, ಮತ್ತೆ
ಬರ್ರಿ, ನಿಮ್ದೇನದಲ್ಲ ಅದು ಪಗಾರ ತಗೊಂಡು ಹೋಗ್ರಿ.
ನಾವು ಅದಕ್ಕೆ ಹೇಳ್ತೇವ್ರಿ, ಮುಂದೆ ಕುಂದ್ರಿಸಿ ಯಾಕೆ ಮಾಡ್ತೇವೆ ಇಂಥದಕ್ಕೆ ವಿಶ್ವಾಸ ಮೇಲೆ ಮಾಡಿಸ್ಕೋರಿ ಅಂತ ಹೇಳ್ತೇವೆ, ಬರ್ರಿ.
ಅಲ್ಲ, ಏಟೋತಾತು ಒಳಗ ಹೋಗಿ ಗಪ್ಪ ಆಗ್ಯಾನ. ಏನ್ ಇವೇನ್ ಬೆಂಕಿ ಹಚ್ಚಿ ಅಡಿಗೆ ಮಾಡಕತ್ಯಾನ, ಏನ್ ಪೈಪ್ ಹಾಕಕತ್ಯಾನ? ಈಕಿಯಾರು ಏನ್ ಅಂತಿನ್ನ, ಗಂಡ ಅದಾವ ಒಂದ್ ಜರನು ಒದ್ರವಲ್ ನೋಡು.
ಯವ್ವ, ಈ ಕೆಲಸ ನಂದಾಯ್ತು.
ನಿನಗ ಆನಂದ ಆತಿಲ್ಲ, ಸಾಕು ಬಿಡು.
ರೀ ರೀ, ಅವನೇನ್ ಪಗಾರ ಕೊಟ್ ಕಳಸ್ರಿ.
ಏನು?
ಸಾವ್ಕಾರ, ನಿಮಗೆ ಸಮಾಧಾನ ಅವ್ರಿಗೆ ಆನಂದ, ಅದು ಹಿಂದಾಗಡೆ ಮಾತಾಡ್ಕೊರಿ. ನಮ್ದು ಚಾರ್ಜ್ ಕೊಟ್ಟು ಬಿಡ್ರಿ, ನಾವು ಹೋಗ್ತೇವಿನ.
ಚಾರ್ಜ್ ಏಟ್ ಮಾಡಿದಿ?
ಇದ್ರದ 150 ರೀ, 150 ರೀ.
ಹಾ ಹಾ,
ಅದು ಪೈಪ್ ಹಾಕಿನ್ರಿ ಹೊಸಾದ, ಅದ್ರದ 350 ಬೇರೆ ರೀ.
ಹೌದಾನ?
ಇನ್ನು ರಿಪೇರಿದ ಏನೈತಿ ಏನು ತಿಳಿದು ನೀವೇ ಕೊಡ್ರಿ, 50 ರೂಪಾಯಿ ಕೊಡ್ರಿ, ಭಾಳ ಬೇಡ.
ಹಾ, ಹೌದಾ?
ಹಾಂ, ಇದನ್ನ ಮಿಕ್ಸರ್ ತಗೋರಿ, ಇದನ್ನ ಹಿಂಗೆ ಹೊಲಸು ಇಟ್ಕೋಬೇಡ್ರಿ. ರಿಪೇರಿ ಮಾಡ್ಲಾಕ ಸಹಿತ ಮನಸ್ಸು ಬರವಾದ ನನಗೆ. ಆ ನಮೂನಿ ಹೊಲಸು ಮಾಡ್ರಿ ಜರ, ಸ್ವಚ್ಛ ಇಟ್ಕೋತ ಬರ್ರಿ.
ಏ ತಿಳ್ಕೊ, ಅವಾಗ ಅವಾಗ ತೊಳಿಬೇಕದನ್ನ.
ಅಲ್ಲ, ನೀವು ಎಷ್ಟು ಸ್ವಚ್ಛ ಇಟ್ಕೋತೀರಿ ಅಷ್ಟು ಚಲೋ ರೀ, ಭಾಳ ದಿನ ತಾಳ್ಕೆ ಬರ್ತಾವ. ಇದು ನೋಡ್ರಿ, ಒಳಗೆ ಯಾ ನಮೂನಿ ಸೋರ್ಯಾಡ್ಯದ ಆಗ ನೋಡಿದು, ಕಟಿ ಬಡ್ದಂಗೆ ಆಗ್ಯದ ನೋಡಿ.
ಲೇ, ಹಾ
ಏನು ಈ ನಮೂನಿ ರಾಡಿ ಕೆಡ್ತಾರ ಒಳಗ, ಮತ್ತು ಅದು ಈ ತಿರುಗಬೇಕು ಹೆಂಗೆ ಒಳಗೆ ಜಾಮ್ ಆಗ್ಯದ ಅದು.
ಹಾ
ಏನ ಅನ್ಕೋತ್ ಕೂತಿದಿ?
ಹಾ,
ತಗೊಂಡ್ ಎದ್ ನಡಿ, ರೊಕ್ಕ ಕೊಟ್ಟೆ.
ಆತಾಳ, ತಗೊಂಡ್ ನಡಿ, ನಾ ರೊಕ್ಕ ಕೊಡವ.
ಹಾ.
ತಗೋರಿ ತಗೋರಿ, ಏನು ವಯರು ನಾವೇ ಸುತ್ತ ಕೊಡೋಣ ಏನು?
ಎಲ್ಲಾಳ ಸುತ್ಕೊಂತಾಳ ಆಕಿ.
ತರ್ತಾರೆ ಅದು ಅಮೌಂಟ್ ತರಿ, ಹೋಗ್ತೇವೆ.
ಆತಾಳ. ಹಾ, ಸುದ್ದ 500 ಮಾಡಿದೆ.
ಕೊಡ್ರಿ, ಏಟ್ ಹಳ ಸುತ್ತ ಕೊಡ್ಲಾತ್ತೀರಿ, ಏನು ಸುದ್ದಿ? ಇವನು ನೀವೇ ಎಲ್ಲೋದ? ಏ ಹುಚ್ಚ ನನ್ನ ಮಗನ, ಹೋಗಿ ಓನ್ಯಾಗ ತಿರುಗಾಡಿ ಹೋದ್ರು ಎಲ್ಲಿ ಹೊತ್ತು ನೋಡಿದ. ಏ ಬರ್ಲೇ,
ನಾನು ಯಾಕೆ ಕುದಿರ್ತೇವ ಮಾರ್ರೆ, ಒಟ್ರು ಬಾಗ್ಲ ಹಾಕೊಂಡ್ ದಗದಕ್ ಹೋಗ್ಯಾರ, ಯಾರು ಇಲ್ಲ ಓಣ್ಯಾಗ.
ಮತ್ತೆ ನಿನಗೆ ಹೇಳಿನಿಲ್ಲ, ಅದೊಂದು ಬಟನ್ ಹಾಕಿ ಹೋಗು ತಿರುಗಾಡ್ಲಾಕತ್ತೇಳಿ. ಆ ಮುದ್ಕೊಂಡು ಕೂಡ ಮಾತಾಡ್ಕೊತ ಕೂತಿ. ನಡಿ ಮಗನ, ಶಾನೆ ಅದಿ.
ಒಟ್ರು ದಗದಕ್ ಹೋಗ್ಯಾರ, ಬಾ ನಡಿ.
ಏ ನಿನ್ನ ಕರ್ಕೊಂಡು ಉದ್ಯೋಗ ಮಾಡಿದ್ರೆ ಆಯ್ತು ನಡಿ.
ಗೊತ್ತಾ ನಮ್ ಬಡಿಗಿ ಬಾ.
ಗ್ಯಾಸ್ ಒಲಿ ಕುಕ್ಕರ್ ಮಿಕ್ಸರ್ ರಿಪೇರಿ.